ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಉಮೇಶ್ ಉತ್ಸೆ. ಇವತ್ತು ನಾವು ಉದಸೆ ಗ್ರಾಮದಲ್ಲಿದ್ದೀವಿ. ಇಲ್ಲಿ ಭತ್ತದ ಕೃಷಿ ಚಟುವಟಿಕೆಗಳು ನಡೀತಿದೆ. ನಮ್ಮ ಜೊತೆ ಇವತ್ತು ಮಾತಾಡಕ್ಕೆ ಉತ್ಸೆ ಗ್ರಾಮದ ಬೊಮ್ಮಯ್ಯ ಅವರಿದ್ದಾರೆ. ಬೊಮ್ಮಯ್ಯ ಅನ್ನೋಕ್ಕಿಂತ ಮುಖ್ಯವಾಗಿ ನಮ್ಮಪ್ಪ ರೈತ ಅಂದ್ವಿ. ಬನ್ನಿ, ಅವ್ರು ನಮ್ಮ ಜೊತೆಗಿದ್ದಾರೆ. ಭತ್ತದ ಕೃಷಿ ಹೇಗೆ ಮಾಡ್ತಾರೆ, ಆ ಚಟುವಟಿಕೆ ಹೇಗೆಲ್ಲ ನಡೆಯುತ್ತೆ ಅನ್ನೋದನ್ನ ಅವ್ರನ್ನ ಮಾತಾಡ್ಸ್ತಾ ಹೋಗೋಣ. ಆ, ಅಪ್ಪ, ಈಗ ನಾವು ಆ, ಇಲ್ಲಿ ಮಲೆನಾಡು ಭಾಗದಲ್ಲಿ ಕೃಷಿ ಅಂದ ತಕ್ಷಣ ಭತ್ತದ ಆ, ಕೃಷಿ ಅಂತೇಳಿ ಸಂಭ್ರಮ ಪಡಿಸ್ತೀವಿ. ತೋಟ ಬೇರೆ ಬೇರೆ ಇದ್ರೂ ಕೂಡ ನಾವು ರೈತರಾಗಿ ಇಲ್ಲಿನ ಕೃಷಿ ಚಟುವಟಿಕೆ ನಾವು ಭತ್ತವನ್ನ ನೋಡ್ತೀವಿ. ಸೊ ಭತ್ತದ ಕೃಷಿ ಹೆಂಗ್ ಮಾಡ್ತೀರಿ ಅಂತ?
ಭತ್ತ ಅಂದ್ರೆ ಬೇಸಿಗೆಯಲ್ಲಿ ಒಕ್ಲಾಟ ಮಾಡಿ ಭತ್ತ, ಬೀಜದ ಭತ್ತ ಅಂತ ತೆಗ್ದಿಡ್ತೀವಿ. ಅದು ಬೀಜದ ಭತ್ತ ತೆಗ್ದಿಟ್ಟ ಮೇಲೆ ಎಕರೆಗೆ ಮೂವತ್ತರಿಂದ ನಲ್ವತ್ತು ಕೆ ಜಿ ಎಕರೆಗೆ ಹಾಕ್ಬೇಕು. ಅದನ್ನ ಹಾಕೋಕ್ಕಿಂತ ಮುಂಚೆ ಗದ್ದೆನ ಹೂಡಿ ಕೆಸರು ಮಾಡಿ ಪಟ ಮಾಡಿ ಪಟನ ಒಂದ್ ಗಂಟೆ ಎರಡು ಗಂಟೆ ಟೈಮ್ ಒಣಗಿಸ್ಬೇಕು. ಆ ಭತ್ತನ ನೀರಿನಲ್ಲಿ ನೆನೆಸಿ ಮೊಳಕೆ ಬಂದಾದ್ಮೇಲೆ ಹಾಕ್ಬೇಕು. ಹಾಕಿ ಒಂದು ತಿಂಗಳು ಎಂಟು ದಿನ, ಒಂದು ತಿಂಗಳು ಹತ್ತು ದಿನ ಆದ್ಮೇಲೆ ಮತ್ತೆ ಗದ್ದೆ ನಡೋದಕ್ಕೆ ಕೆಸರು ಮಾಡಿ ಆ ಸಸಿ ಕೀಳೋದಕ್ಕೆ ಜನ ಮಾಡಿ, ಸಸಿ ಕಿತ್ತಾದ್ಮೇಲೆ ಗದ್ದೆ ಮರ ಹೊಡೆದು ಈ ರೀತಿ ನೀರ್ ಕಟ್ಕೊಂಡು ನಟ್ಟಿನ ನಡ್ಬೇಕು. ಅಲ್ಲಿಗೆ ಒಂದೂವರೆ ತಿಂಗಳಿಗೆ ಸಸಿ ನೆಟ್ರೆ ನಾಲ್ಕು ತಿಂಗಳಿಂದ ಐದು ತಿಂಗಳಿಗೆ ಬೆಳೆ ಬರುತ್ತದೆ. ಐದು ತಿಂಗಳಿಗೆ ಬೆಳೆ ಬಂದ್ಮೇಲೆ ಕುಯ್ಲಕ್ಕೆ ಚಂದ ಒಣಗ್ಬೇಕು, ಗದ್ದೆನ ಒಣಗ್ಬೇಕು. ಇಲ್ಲ ದೊಡ್ಡ ಮಿಷಿನ್ ಬಂದಿದೆ ಈಗ, ದೊಡ್ಡ ಮಿಷಿನ್ ಕೊಯ್ಸ್ತೀವಿ, ಒಕ್ಲಾಟ ಮಾಡಿದ ಅದೇ ಭತ್ತ ಕೊಡುತ್ತೆ, ಟ್ರ್ಯಾಕ್ಟರ್ ಭತ್ತ ತಗೊಂಡು ಹಿಂಗ್ ಹೋಗುತ್ತೆ.
ಓಕೆ, ಈಗ ಮಲೆನಾಡು ಈ ಭಾಗದಲ್ಲಿ ಯಾವ್ಯಾವ ತರದ ಭತ್ತಗಳನ್ನ ಬೆಳಿಬಹುದು? ಈಗ ಸುಮಾರು ತರದ ಭತ್ತ ತಳಿ ಅಂತ ಕರಿತೀವಿ, ಈಗೆಲ್ಲ ಹೈಬ್ರಿಡ್ ಬಂದಿದೆ. ಸೊ ಇಲ್ಲಿ ಮೂಲ ತಳಿ ಯಾವ್ಯಾವ ಬೆಳಿತೀರಿ ಇಲ್ಲ?
ಮೂಲ ತಳಿ ಹಿಂದಿನಿಂದ ಇಲ್ಲಿ ಕಿರುವಣ ಕಿರುವಣ ದಪ್ಪತ್ತ ಅಂತ ಹೇಳಿ ಮಾಡ್ತಿದ್ವಿ. ಈಗ ಅದನ್ನೆಲ್ಲ ಸೊಸೈಟಿಲಿ ಈಗ ಬದಲಾವಣೆ ಆಗಿ ಈಗ ಪುಟ್ಟ ಭತ್ತ ಅಂತ ಹೇಳಿ ಮಾಡ್ತಾ ಇದ್ವಿ. ಅದನ್ನು ಕೂಡ ಈಗ ಬದಲಾವಣೆ ಆಗಿ ಈಗ ಸಣ್ಣ ಭತ್ತ ಯಾವುದು ತುಂಗ, ಬಿಯರು ಮತ್ತೆ ಇಂಟರ್ನ್ ಇಂಟರ್ನ್ ಬೆಳಿತಾರೆ ಊಟಕ್ಕಾಗಿ ಕೆಲವರು. ಈಗ ಯಾರು ಇಂಟರ್ನ್ ಮಾಡೋದು ಕಡಿಮೆ ನಮ್ಮಲ್ಲಿ. ಈಗ ಹೆಚ್ಚಿನ ಅಂಶ ಬಾಂಗ್ಲಾ, ತುಂಗ ಎರಡೇ ಜಾಸ್ತಿ ಬೆಳೆಯೋದು. ಪುಟ್ಟ ಭತ್ತ
ಸೊ ನೀವು ಹೇಳ್ ಹೇಳ್ತಾ ಮಾತಾಡ್ತಾ ಬಂದ್ರಿ ಏನಂತಾರೆ, ಈಗ ಯಂತ್ರೋಪಕರಣಗಳನ್ನ ತರಿಸ್ತೀವಿ, ಟ್ಯಾಕ್ಟ್ರಿ, ಮಿಷಿನ್, ಒಕ್ಲಾಟದ ಮಿಷಿನ್ಗಳಂತೆಲ್ಲ ಹೇಳಿದ್ರಿ. ಅದು ಇವಾಗಿನ ಕೃಷಿ ಪದ್ಧತಿ. ಸೊ ಹಿಂದೆ ನೀವು ಎತ್ತನ್ನ ಕಟ್ಟಿ ಬೇಸಾಯ ಮಾಡ್ತಾ ಇದ್ರಿ, ಹೆಂಗೆ ಅದಿತ್ತು ಅಂತೇಳಿ, ಆ ಖುಷಿ ಹೆಂಗಿತ್ತು? ಎತ್ತು ಕಟ್ಟಿ ಗದ್ದೆಯಲ್ಲಿ ಕೂಗಾಡ್ಕೊಂಡು ಕಿರ್ಚಾಡ್ಕೊಂಡು ಎಲ್ಲ ಸಂಭ್ರಮ ಮಾಡ್ತಾ ಇದ್ರು, ಹೆಂಗಿತ್ತು ಅವತ್ತಿನ ಕೃಷಿ ಇವತ್ತಿನ ಕೃಷಿಗಂತ?
ಅದು ಅವತ್ತಿನ ಕು ಎತ್ತು ಕಟ್ಕೊಂಡು ಒಂದ್ ಐದಾರು ಜೊತೆ ನೇಗಿಲು ಕಟ್ಕೊಂಡು ಊಡ್ತಾ ಒಬ್ಬಗೊಬ್ಬ ಮಾತಾಡ್ತಾ ಕೆಸರು ಮಾಡ್ಕೊಂಡು ಕೂಗಾಡ್ಕೊಂಡು ಒಂದ್ ಎರಡು ಎರಡೂವರೆವರೆಗೆ ಊಡಿ ಆ ಎತ್ತುಗಳ ಮೈ ತೊಳೆದು ನೇಗಿಲ್ ನಗ ಎಲ್ಲ ತೊಳೆದು ಒಂದು ನೀಟಾದ ಕೆಲಸಗಳನ್ನು ಮಾಡ್ಕೊಂಡು ಹೋಗ್ತೀವಿ. ಈಗ ಯಂತ್ರಗಳು ಬಂದು ಈಗ ಒಂದು ದಿನ ಆಗ ಕೆಲಸ ಹತ್ತು ನಿಮಿಷದಲ್ಲಿ ಟ್ರ್ಯಾಕ್ಟರ್ ಬಂದ್ರು ಊಡ್ ಹಾಕುತ್ತೆ. ಅರ್ಧ ಗಂಟೆಗೆ ಒಂದ್ ಎಕರೆ ಎಲ್ಲ ಊಡ್ ಹಾಕ್ತಾರೆ. ಒಂದ್ ಗಂಟೆ
ಇದು ಯಾವ್ದ್ಯಾವ್ದು ವಸ್ತುಗಳಿದ್ದು, ಈಗ ನಾವು ನೀವು ಹೇಳುದು ಟಿಲ್ಲರ್ ಇದೆ, ಟ್ರ್ಯಾಕ್ಟರ್ ಇದೆ, ಒಕ್ಲಾಟ ಮಾಡೋ ಮಿಷಿನ್ಗಳು ಬಂದಿದಾವ ಅಂತ. ಅವತ್ತು ಯಾವ್ಯಾವ ಈಗ ನೇಗ್ಲು ನೊಗ ಅಂತ ಏನೇನೋ ಪದ ಬಳಸ್ತಿದ್ರು, ಏನೇನ್ ಪದಗಳಂದ್ರೆ ಇವತ್ತಿನ ಯುವಕರಿಗೆ ಅದು ಗೊತ್ತಿಲ್ಲ, ಮರ್ತ್ ಬಿಟ್ಟಿದ್ದಾರೆ. ಆ ಎತ್ತು ಏನೇನ್ ಬಳಸ್ತಿದ್ರು, ಹೆಸರು ಏನೇನ್ ಹೇಳ್ತಾ ಇದ್ರು ಅಂತೇಳಿ ಗೊತ್ತಿಲ್ಲ. ಸೊ ಹಾಗಾಗಿ ಭತ್ತದ ಕೃಷಿಗೆ ಬಳಸ್ತಿದ್ದಂತ ಆ ವಸ್ತುಗಳು ಯಾವ್ಯಾವ ಇದೆ ಅದ್ರ ಹೆಸರು ಹೇಳ್ಬೋದಾ? ಈ ಏನು ಭತ್ತ ಅಳತೆ ಮಾಡೋದು ಕೂಡ ಒಂದೊಂದೊಂದು ಪರಿಕರ ಅದಿಲ್ಲ ಇವತ್ತು. ತೂಕ ಮಾಡುವಂತ ಸ್ಕೇಲ್ಗಳು ಬಂದು ಹಂಗಾಗಿ ಅವೆಲ್ಲದ್ರದ್ದು ಹೇ- ಹೇಳ್ಬೋದು, ಹೆಸರುಗಳು ತಿಳಿಸ್ಬೋದಾ ವೀಕ್ಷಕರಿಗೆ?
ಹಾ, ಈಗ ಫಸ್ಟ್ ಊಡೋದಕ್ಕೆ ಮರದ ನೇಗ್ಲು ಮಾಡ್ಕೊಂತಿದ್ವಿ. ಮರದ ನೇಗ್ಲು ಕುಳ ಹಾಕಿ ಊಡ್ಕೊಂತಿದ್ವಿ, ಸಿಗುಳು ಹೊಡೆಯೋದು ಅಂತ, ಎತ್ ಕಟ್ಕೊಂಡ್ ಸಿಗುಳು ಹೊಡೆಯೋದು. ಅದ್ರ ಮೇಲೆ ಈಗ ಮರದ ನೇಗ್ಲು ಹೋದಾದ್ಮೇಲೆ ಕಬ್ಬಿಣದ ನೇಗ್ಲು ಮಾಡಿಸಿದ್ರು. ಕಬ್ಬಿಣದ ನೇಗ್ಲಲ್ಲಿ ಊಡ್ಕೊಂತ ಹೋಗ್ತಾ ಇದೀವಿ. ಆಮೇಲೆ ನಗ, ಅದಕ್ಕಾಗಿ ಒಂದು ಮಿಣಿ ಜೊತೆಗೆ ಎತ್ತಿ ಕಟ್ಟಕ್ಕೆ ಮಿಣಿ ಜೊತೆಗೆ ಹಗ್ಗ ಅಂತ ಹೇಳಿ ಮಾಡ್ತಿದ್ವಿ. ಮಿಣಿ ಜೊತೆಗೆ ನೇಗ್ಲು ನಗ ತೊಳೆದು ಬದಿಗಿಟ್ರೆ ಅವತ್ತಿನ ಕೆಲಸ ನೀಟ್ ಆಯ್ತು ಅಂತ ಹೇಳಿ ಇಟ್ಕೊಂಡು ಎತ್ತಿನ ಮೈ ತೊಳೆದು ಮೇಯ ಕೊಡ್ಕೊಂಡು ಹೋಗ್ತಿದ್ವಿ. ಈಗ ಅದ್ ಮರ್ತೋಗ್ಬಿಟ್ಟಿದೆ. ಟಿಲ್ಲರ್ ಟ್ರ್ಯಾಕ್ಟರ್ ಬಂದ್ಮೇಲೆ ಆ ನೇಗ್ಲು ಏನು ಅನ್ನೋದೇ ಗೊತ್ತಿಲ್ಲ, ನಗ ಏನು ಅನ್ನೋದೇ ಗೊತ್ತಿಲ್ಲ. ಆಮೇಲೆ ಈಗ ಮಿಷಿನ್ ಬಂದು ಮೇರೆ ಇವತ್ತು ಅಡ್ಲ ಹಾಕ್ಬೇಕು ಅಂದ್ರೆ ಮೇ ಹುಲ್ಲು ಗದ್ದೆ ಕುಡ್ಲು ಕುಡ್ಲು ತಂದ್ಕೊಂಡು ಗದ್ದೆ ಕುಯ್ದು ಅದನ್ನ ಹೊರೆ ಕಟ್ಟಿ ಹಗ್ಗ ತಂದು ಹೊರೆ ಕಟ್ಟಿ ಗು ಗುಬ್ಬ ಗುಡ್ಡಿಗೆ ಹಾಕಿ ಮೆರೆ ತಗೊಂಡು ಮತ್ತೆ ಅದನ್ನ ಕೆಡವಿ ಮತ್ತೆ ಅದನ್ನ ಎತ್ತು ಕಟ್ಕೊಂಡು ಒಂದು ಎಂಟು ಹತ್ತು ಎತ್ತು ಕಟ್ಕೊಂಡು ಸುತ್ತ ದಾವಣಿ ಮೇ ದಾವಣಿ ಕಟ್ಟಿ ಸುತ್ತ ಒಂದು ಮೇಟಿ ನಿಲ್ಸಿ ದಾವಣಿ ಕಟ್ಟಿ ಓಡಿಸಿದ್ವಿ. ಅದನ್ನೀಗ ಮೆರೆ ತಗೊಂಡು ಹಿಂಗೆಲ್ಲ ಮಗ್ಚಾಕ್ತಿದ್ವಿ. ಈಗ ಮೆರೆನೇ ಇಲ್ಲ, ಮೆರೆನೇ ಇಲ್ಲ. ಮಿಷಿನ್ ಬಂತು, ಗದ್ದೆಲಿ ಕುಯ್ತು, ಬತ್ತು ಹೋಯ್ತು ಮನೆಗೆ. ಆಗ ಮೆರೆ ಹಿಡ್ಕೊಂಡು ನಿಂತ್ಕೊಂಡ್ರೆ ಒಂದ್ ಐದಾರು ಜನ ಒಂದು ಇಪ್ಪತ್ತು ಪಲ್ಲದ ಒಕ್ಲಾಟದನ್ನೇ ಮಾಡ್ತಿದ್ವಿ. ಈಗ ಹಂಗಿಲ್ಲ. ಅವಾಗ
ಓಕೆ, ಈಗ ಇವತ್ತಿನ ಇದು ಈ ಕೃಷಿ, ಭತ್ತದ ಕೃಷಿ ಇಷ್ಟೆಲ್ಲ ಶ್ರಮ ಇದೆ, ಖುಷಿ ಇದೆ ಅಂತೇಳಿ. ಸೊ ಹೆಂಗೆ ಹೆಂಗ್ ಸಂಭ್ರಮ ಹೆಂಗೆ, ಎಷ್ಟು ವರ್ಷದ ಅನುಭವ ಇದೆ ಈ- ಇವತ್ತಿನ ಕೃಷಿ ನಿಮ್ದು ಭತ್ತದ ಕೃಷಿ, ಮತ್ತೆ ಇದ್ರದ್ದು ಎಂಜಾಯ್ ಖುಷಿ ಹೆಂಗಿದೆ ನಿಮ್ಮ ಹತ್ರ ಅಂತ ಈಗ ನಾವು ನೋಡ್ದಂಗೆ
ಈಗ ನಾವು ಮಾಡೋದೇ ನಮಗೊಂದು ಖುಷಿಯಾಗಿದೆ. ಹಿಂದೆಲ್ಲ ಅದಕ್ಕಿಂತಲೂ ಒಂದು ಖುಷಿ ಇತ್ತು ಎಲ್ಲರೂ ಸೇರಿ. ಈಗ ನಾವು ಮಾಡ್ತಾ ಇದೀವಲ್ಲ, ಇದೇ ಒಂದು ಖುಷಿ. ಜನ ಕರಿಬೇಕು, ನಡೆಸ್ಬೇಕು, ಗದ್ದೆ ಮಾಡ್ಬೇಕು, ಇದ ಈ ತರ ಊಡ್ಬೇಕು, ಅಡ್ಮಣ್ಣು ಇಡ್ಬೇಕು, ಆ ದೇವ್ರ ಕಡಿಬೇಕು, ಗದ್ದೆ ಬದ ಎಲ್ಲ ನೀಟ್ ಮಾಡ್ಕೋಬೇಕು. ಇದೇ ಒಂದು ಖುಷಿ. ಇದೊಂದು ಖುಷಿ ಈ ದಿನದಲ್ಲಿ ಮಾಡಿದ್ರೆ ಮುಂದೆ ಬೇಸಿಗೆಯಲ್ಲಿ ಭತ್ತ ನೋಡೋದಕ್ಕೆ ಒಂದು ಅನುಕೂಲತೆ ಇರುತ್ತದೆ. ಇಲ್ಲ ಅಂದ್ರೆ ಈ ತರ ಒಂದು ಖುಷಿ ಮಾಡ್ಕೊಂಡು ನಟ್ಟಿ ನಟ್ಟು ಇದ್ದಲ್ಲೇ ಇದ್ರೆ ನಾವು ಭತ್ತ ನೋಡೋದು ಎಲ್ಲಿಂದ ಬರುತ್ತೆ? ಬರಕ್ ಆಗಲ್ಲ. ಆ ತರದೊಂದು ಮಾಡ್ಬೇಕು. ಭತ್ತ ಒಂದು ಲಕ್ಷ್ಮಿ, ಆ ಭತ್ತದ ಒಂದು ಕಲೆ ಬೇಕು ಅನ್ನೋದಕ್ಕೋಸ್ಕರ ಈ ತರ ಮಾಡತ್ತಾ ಹೋಗ್ತಾ ಇದೀವಿ. ಇನ್ನೇನ
ಬಿಟ್ಟು ಎತ್ತುಗಳನ್ನ ಎದುರಿಸಿ ಈ ತರ ಊಡು ಆ ತರ ಊಡು ಒಂದು ಸಣ್ಣ ಸಿಗ್ನಲ್ ಅಲ್ಲೇ ಎತ್ತನ್ನ ಊಡ್ತಾ ಇದ್ರು. ಅದ್ ಅದನ್ನ ಎತ್ತು ಎದುರಿಸೋ ಒಂದು ಸ್ಟೈಲ್ ನ ಹೆಂಗಿರುತ್ತೆ ಅಂತ ಹೇಳಿ ಒಂದು ಧ್ವನಿ ಕೇಳಿ, ಯಾಕಂದ್ರೆ ಸುಮಾರು ವರ್ಷ ಆಯ್ತು ಎತ್ತುಗಳನ್ನ ಬಳಸಿ. ಸೊ ಈಗ ಆ, ಹೆಂಗೆ ಬಳಸ್ತಾರೆ ಅಂತ.
ಹಾ, ಈಗ ಎತ್ ಕಟ್ಕೊಂಡ್ರೆ ಎಡಕ್ ಹೋಗ್ಬೇಕು ಬಲಕ್ ಹೋಗ್ಬೇಕು ಅಂತ ಹೇಳಿದ್ರೆ ಅರ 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 ಅಂತ ಅನ್ಬೇಕು. ಬಲಕ್ ಬಂತಂದ್ರೆ ಮಪ್ಗರಿಬೇಕು, ಬಾ ಬಾ ಬಾ. ಹಾ, ಹಿಂಗೆ ಅರ ಎಡಕ್ ಹೋಗ್ಬೇಕು. ಈಗ ಗದ್ ಸಾಲ್ ಹೊಡಿಬೇಕು ಅಂದ್ರೆ ಬರೋದಿ ಸಾಲ್ ಹಾಕಿಂದ್ರೆ ಎಡಕ್ ಹೋಗು ಬಲಕ್ ಹೋಗು ಅಂತ ಹೇಳಿಕೆ ಅಂತಲೇ ಹೋಗ್ಬೇಕು. ಆವಾಗ ಎತ್ತು ಜೋರಾಗಿ ಕೂಗ್ ಹಾಕ್ಬೇಕು. ಎತ್ತು ನಡೀತಾ ಇಲ್ಲ ಅಂದ್ರೆ ಜನಗೊಂದು ಇಂಟ್ರೆಸ್ಟ್ ಊಡ್ತಾ ಇದಾರೆ ಅನ್ನೋದೊಂದು ಕೂಗಿತ್ತು. ಅರ ಅಂತ ಕೂಗಾಗ್ತಿದ್ವಿ. ಅದು ಒಂದು ಕೂಗು ಪದ ಅವಾಗಿನ ಗದ್ದೆ ಬಯಲಿನ ಒಂದು ಇಂಟ್ರೆಸ್ಟ್ ಇರೋದು. ಈಗ ಈ ಟಿಲ್ಲರ್ ಟ್ರ್ಯಾಕ್ಟರ್ ಬಂದು ಎಲ್ಲಿ ಹೋದ್ರು ಟಕ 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 ಅನ್ನೋದು ಒಂದ್ ಅರ್ಧ ಗಂಟೆ ಟಿಲ್ಲರ್ ಮುಗೀತು, ಸೊ ಹೋಯ್ತು ಅಂತ ಆಗ್ಬಿಡ್ತೈತೆ. ಆ ಇಂಟ್ರೆಸ್ಟೇ ಆಡೋ ಗದ್ದೆಲಿ ನಿನ್ನೆ ನಡಕ್ ಬಂದಿದ್ರು ಹಾಡು ಹೇಳೋದು ಒಂದು ಪದ ಇತ್ತು. ಈ ಒಬ್ಬರಿಂದ ಒಬ್ರು ಹಾಡು ಹೇಳ್ಕೊಂಡು ನಟ್ಟೀಸ್ ಆಗುತ್ತೆ. ಆ ಒಂದು ಇಂಟ್ರೆಸ್ಟ್ ಇದ್ದಲ್ಲ ನಿಂದಿಂದು, ಆ ಇಂಟ್ರೆಸ್ಟ್ ನ ಬಿಡಬಾರ್ದು. ಯಾರೇ ರೈತರಾಗಿರ್ಲಿ ಗದ್ದೆ ನಟ್ಟಿನ ಮರಿಬಾರ್ದು. ನಟ್ಟಿ ನಡುವೆ ಒಂದೇ ಕುಂಟೆ ಆಗ್ಲಿ ಭತ್ತ ಹಾಕಿ ಭತ್ತನ ಕಾಣ್ಬೇಕು. ಮುಂದೆ ಆದ್ರೂ ಭತ್ತದ ಬಗ್ಗೆ ಗೊತ್ತಾಗಲ್ಲ. ಭತ್ತ ಅಂತಕ್ಕದ್ದು ಲಕ್ಷ್ಮಿ ಇರುತ್ತೆ, ಇರ್ಬೇಕು ಮನೇಲಿ ಅಂತೇಳಿ.
ಜೊತೆಗೆ ಇವಾಗಿನ ಯುವಕರು ಮತ್ತೆ ಇವಾಗಿನ ಹುಡುಗರು ಅಂತ ಹೇಳೋದಾದ್ರೆ ಅವರೆಲ್ಲ ಕೆಲಸ ಹುಡ್ಕೊಂಡು ಪಟ್ಟಣಕ್ಕೆ ಹೋಗ್ತಾರೆ, ಸಿಟಿಲಿ ಕೆಲಸ ಮಾಡ್ಬೇಕು, ಬೆಂಗಳೂರಿಗೆ ಹೋಗ್ಬೇಕು, ಹಿಂಗೆಲ್ಲ ಬಯಸ್ತಾರೆ. ಆದ್ರೆ ಈ ಮೂಲ ಕೃಷಿ ಏನಿದೆ, ರೈತ ಕೊಡುವಂತ ಅನ್ನ ಇದೆ, ಭತ್ತ ಏನಿದೆ, ಅದನ್ನ ಬೆಳೆಯೋಕೆ ಇತ್ತೀಚಿನ ಯುವಕರು ಮನಸ್ಸು ಮಾಡ್ತಲ್ಲ. ಯಾಕೆ ಈ ತರ ಸಮಸ್ಯೆಗಳು ಯಾಕೆ ಆಗುತ್ತೆ ಅಂತ?
ನಮಗ್ ಗೊತ್ತಿದ್ದಂಗೆ ಈಗಾಗ್ಲೇ ನಮಗೆ ಐವತ್ತ ಏಳು ಐವತ್ತೆಂಟು ವರ್ಷ ಆಯ್ತು. ನಾನು ಹಿಂದಿನಿಂದಲೂ ನೋಡಿದೀವಿ, ಗದ್ದೆ ಬಗ್ಗೆ ಎಲ್ಲರಿಗೂ ಒಂದು ಕಾಳಜಿ ಐತೆ ಮಾಡೋದಕ್ಕೆ. ಈಗ್ಲೂ ನಮ್ಮಂತ ಈಗ ವಯಸ್ಕರರು ಈಗ ಗದ್ದೆ ಮಾಡ್ಬೇಕು ಅನ್ನೋ ಉತ್ಸಾಹಕ್ಕೆ ಇದ್ವಿ. ಈಗಿನ ಹುಡುಗರು ಮುಂದೆ ಅದನ್ನ ಮರೆತು ಬಿಡ್ತಾರೆ. ಅದ ಆ ಗದ್ದೆ ಗದ್ದೆ ಹೆಂಗ್ ಬೆಳೆಯೋದು, ಹೆಂಗ್ ಊಡೋದು, ಆಮೇಲೆ ಅದ್ರ ಭತ್ತ ಎಲ್ಲಿದೆ ಅನ್ನೋದೇ ಗೊತ್ತಾಗಲ್ಲ. ಇದು ಕಾಲಕ್ರಮೇಣ ಈ ಬೈಲು ತೋಟ ಮಾಡ್ತಾರೆ. ಇನ್ ಮುಂದೆ ಮುಂದೆ ಇನ್ನೂ ಒಂದು ಇಪ್ಪತ್ತು ವರ್ಷ ನಮ್ ಕಾಲ ಮಕ್ಕಳ ಕಾಲದಲ್ಲಿ ಮತ್ತೆ ಅದೇ ಪರಿಸ್ಥಿತಿ ಬಂದರೂ ಬರ್ಬೋದು. ಭತ್ತ ಇಲ್ಲದ ಕಾಲದಲ್ಲಿ ಮತ್ತೆ ಎಲ್ಲ ತೋಟ ಎಲ್ಲ ಕಿತ್ತು ಗದ್ದೆ ಮಾಡ್ಬೋದು ಅಂತ ಹೇಳಿ ಪರಿಸ್ಥಿತಿ ಬರ್ಬೋದು. ಯಾಕಂದ್ರೆ ಊಟಕ್ಕೆ ಅನ್ನನೇ ಇಲ್ಲ ಅಂದಾಗ, ನಾವು ಬೆಳೆಯೋದಿಲ್ಲ ಅಂದಾಗ ಇನ್ ಎಲ್ಲಿಂದ ಬರುತ್ತೆ ಭತ್ತ? ಹಂಗೆ ಭತ್ತ ಬೆಳೆದ್ರೆ ಊಟಕ್ಕಾಗುತ್ತೆ. ಈಗ ಹಿಂದೆಲ್ಲ ಸೇರಿ ಭತ್ತ ಬೆಳಿತಿದ್ವಿ, ಊಟಕ್ಕಾಗೋದು. ಕಷ್ಟಪಟ್ಟು ಮಾಡಿದ್ರೆ ನಮಗೆ ರೈತರಿಗೆ ನಮ್ದು ಹೊಟ್ಟೆ ತುಂಬುತ್ತೆ, ಇನ್ನೊಬ್ರದ್ದು ಹೊಟ್ಟೆ ತುಂಬುತ್ತೆ. ಈ ಭತ್ತ ಬೆಳೆದ್ರಿಂದ ಭತ್ತನ ಬೆಳಿಬೇಕು.
ಆ, ನೋಡಿದ್ರಲ್ಲ ವೀಕ್ಷಕರೇ, ಆ, ಉತ್ಸಯ ಬೊಮ್ಮಯ್ಯ ಅವರು ನಮ್ಮಪ್ಪ ರೈತ ಅವರು ಹೇಳದಂತ ಮಾತುಗಳು. ಕೃಷಿ ಚಟುವಟಿಕೆ, ಅದರಲ್ಲೂ ಭತ್ತವನ್ನು ಬೆಳೆಯುವಂತ ರೈತರು ಸಂಭ್ರಮ ಹೇಗಿತ್ತು, ಎತ್ತುಗಳನ್ನ ಎದುರಿಸೋದಿರ್ಬೋದು, ಅಲ್ಲಿ ಬಳಸೋ ಪರಿಕರಗಳಿರ್ಬೋದು, ಅದ್ರ ಹೆಸರು ಕೇಳಿದ್ರೆ ನಮಗೆ ಇಂಥ ವಸ್ತುಗಳು ಇದ್ವಾ ಅಂತೇಳಿ ನಮ್ಗೆ ಆಶ್ಚರ್ಯ ಆಗುತ್ತೆ. ಅದರಲ್ಲೂ ಕೂಡ ಸಂಭ್ರಮ ನೋಡ್ಬೋದು ನೀವು, ಎಷ್ಟು ಸಂಭ್ರಮ ಇದೆ ರೈತರ ಮೊಗದಲ್ಲಿ ಅಂತೇಳಿ. ಕ್ಯಾಮ್ರಾ ಪರ್ಸನ್ ಭರತ್ ಜೊತೆ ಉಮೇಶ್ ಉತ್ಸೆ. ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.